ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ಕ್ರಮವನ್ನ ಶಾಸಕ AragaJnanendra ಸ್ವಾಗತ ಮಾಡಿದ್ದಾರೆ. thirthahalli ಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಆರೋಪ ಹೊತ್ತಿರುವ CM Siddaramaiah ರಾಜೀನಾಮೆ ಕೊಟ್ಟು ಹೊರಡಬೇಕು ಎಂದರು. ವಿಧಾನಸಭೆಯಲ್ಲಿ ಧರಣಿ ಮಾಡಿದಾಗ ಚರ್ಚೆಗೆ ಆಸ್ಪದ ನೀಡದಂತೆ ಬೆನ್ನು ತೋರಿಸಿ ಓಡಿ ಹೋದ್ರು. ಈಗ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆರಗ ಹೇಳಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ನವರು ರಾಜಭವನವನ್ನ ಕಾಂಗ್ರೆಸ್ ಆಫೀಸ್ ಮಾಡಿಕೊಂಡಿದ್ರು ಎಂದು ಈ ವೇಳೆ ಕುಟುಕಿದ್ರು.
ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಇವತ್ತು ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದನ್ನು ನಾನು ಸ್ವಾಗತಿಸ್ತೇನೆ. ಕಾರಣ ಇಷ್ಟೇ, ಯಾರು ಕತೆ ಕಟ್ಟಿ ರಾಜಕಾರಣಕ್ಕೋಸ್ಕರ ಇದು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಏನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಖಂಡಿತವಾಗ ಆ ರೀತಿ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಆ ರೀತಿ ಸಮರ್ಥನೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ದಾಖಲಾತಿ ಸಹಿತ ಸಿಕ್ಕಾಕೊಂಡಿದ್ದಾರೆ ಅವರು. ಎಲ್ಲದಕ್ಕೂ ಕೂಡ ದಾಖಲಾತಿಗಳಿದ್ದಾವೆ. ತೊಂಬತ್ತರ ಮೊದಲು ಆ ಜಮೀನು ಏನಾಗಿತ್ತು, ಯಾರ ವಶದಲ್ಲಿತ್ತು, ಅದು ಕೃಷಿಯಾಗಿ ತೊಂಬತ್ನಾಲ್ಕರಲ್ಲಿ ಹೇಗೆ ಪರಿವರ್ತನೆ ಆಯಿತು, ಸೈಟಾಗಿ ಪರಿವರ್ತನೆ ಮಾಡಿ ಮೂಡಾದವ್ರು ಹಂಚಿದ್ರು. ಆಮೇಲೆ ಇವರು ಕೃಷಿ ಜಮೀನು ಅಂತೇಳಿ ಹೇಳಿ ಇದನ್ನು ಅನ್ಲೇಷನ್ ಮಾಡಿಸಿದ್ರು. ಹದಿನಾಲ್ಕು ಸೈಟ್ಗಳನ್ನು ಪಡೆದು ಪಡೆಯುವಂಥದ್ದು. ಇವೆಲ್ಲವೂ ಕೂಡ ಫ್ರಾಡ್ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಇದೆಲ್ಲವೂ ಕೂಡ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಯ ಪತ್ನಿ ಇವರು ಭಾಗವಹಿಸಿರ್ತಕ್ಕಂಥ ಈ ಹಗರಣ ಸಾಮಾನ್ಯ ಹಗರಣ ಅಲ್ಲ. ಒಬ್ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥವನು ಅಪಾ ಆಪಾದನೆಗೊಳಗಾದಾಗ ಅವರು ಶಿಕ್ಷೆ ಅನುಭವಿಸಬೇಕು, ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕಾಗಿತ್ತು. ಈ ಬಗ್ಗೆ ಬಿ ಜೆ ಪಿ ವಿಶೇಷವಾಗಿ ಪ್ರಸ್ತಾಪ ಮಾಡ್ತು. ನಿಲುವಳಿಯನ್ನು ಮಂಡನೆ ಮಾಡಿದ್ರೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಲಿಕ್ಕೆ ಬಿಡದೇನೆ ಸ್ಪೀಕರ್ ಅವ್ರನ್ನ ಮೇಲೆ ಪ್ರಭಾವ ಬೀರಿ ಇವರು ಬೆನ್ನು ತೋರಿಸಿ ಓಡೋದ್ರು. ನಾವು ಒಂದು ದಿವಸ ಧರಣ ಮಾಡಿದ್ವಿ ಇದಕ್ಕೋಸ್ಕರ. ಆದರೂ ಕೂಡ ಯೋಚನೆ ಅವರು ಡಿಸ್ಕಷನ್ಗೆ ತಯಾರಿರಲಿಲ್ಲ. ತಮ್ಮ ತಮ್ಮದು ಒನ್ ಸೈಡೆಡ್ ಹೇಳಿಕೆಯನ್ನು ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಮೂಲಕ ಕೊಟ್ಟರು. ಮತ್ತು ಮೂಡ ಹಗರಣದ ಆಗಿದೆ ಅಂತ ಹೇಳಿ ಆದ ತಕ್ಷಣ ನಗರಾಭಿವೃದ್ಧಿ ಸಚಿವರನ್ನ ಕಳಿಸಿ ಹೆಲಿಕಾಪ್ಟರ್ನಲ್ಲಿ ಮೂಡಾದಲ್ಲಿದ್ದಂಥ ಕಡತಗಳನ್ನು ತುಂಬಿ ತಂದರು. ಅದನ್ನ ಏನು ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕೆ ಈ ಗಡಿಬಿಡಿ? ಯಾಕೆ ಅರವತ್ತೆರಡು ಕೋಟಿ ನನಗೆ ಪರಿಹಾರ ಕೊಟ್ಟರೆ ನಾನು ಅದು ಬಿಟ್ಕೊಡಕ್ಕೆ ತಯಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೂರು ಕಾಸಿನ ಜಮೀನಿಗೆ ಅರವತ್ತೆರಡು ಕೋಟಿ ಹೆಂಗೆ ಪರಿಹಾರ ಪಡಿತಾರೆ ಇವರು? ಏನಾಗಿದೆ ಇದನ್ನು ಸ್ಪಷ್ಟಪಡಿಸ್ಬೇಕಾಗ್ತದೆ. ಸಾರ್ವಜನಿಕರ ಎದುರುಗಡೆ ಅಪಾದಿ ಆಪಾದನೆಯಿಂದ ಹೊರಗೆ ಬಂದು ಅವರು ಬರಬೇಕು. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರು ಅನುಸರಿಸಿರ್ತಕ್ಕಂಥ ಕ್ರಮ ಸರಿಯಾಗಿದೆ. ಈಗ ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರವನ್ನು ಮ ಅವ್ರ ಮೇಲೆ ಪ್ರಭಾವ ಬೀರಿ ರಾಜಭವನವನ್ನು ರಾಜಕಾರಣಕ್ಕೆ ಉಪಯೋಗಿಸ್ಕೊಂಡಿದ್ದೀರಿ ಅಂತ. ಬಿ ಜೆ ಪಿಯವರಲ್ಲ ರಾಜಕಾರಣವನ್ನು ಉಪಯೋಗಿಸ್ಕೊಂಡಿದ್ದು. ಬಿ ಜೆ ಪಿ ಕಂಪ್ಲೇಂಟ್ ಮೇಲೆ ಅಲ್ಲ ಇವತ್ತು ಮೂಡ ಹಗರಣವನ್ನು ಇದಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೊಟ್ಟಿದ್ದು. ಬೇರೆ ಒಬ್ಬರು ಖಾಸಗಿ ವ್ಯಕ್ತಿಗಳು ಇಬ್ಬರ ಕಂಪ್ಲೇಂಟ್ ಮೇಲೆ ಇವತ್ತು ಲೀಗಲ್ ಪರ್ಮಿಷನ್ನ ತಗೊಂಡು ಅನೇಕ ನ್ಯಾಯವಾದಿಗಳ ಒಂದು ಅಭಿಪ್ರಾಯವನ್ನು ಪಡೆದು ಸಾಕಷ್ಟು ವಿಳಂಬ ಮಾಡಿ ರಾಜ್ಯಪಾಲರು ಇದು ಅನುಮತಿ ಕೊಟ್ಟಿದ್ದಾರೆ. ಹರಿಬರಿಗಾಗಿ ಕೊಟ್ಟಿರ್ತಕ್ಕಂಥದ್ದಲ್ಲ. ನಾವು ರಾಜಭವನವನ್ನು ಇದನ್ನು ಮಾಡಲಿಲ್ಲ. ಹಿಂದಿನ ಹಂಸರಾಜ್ ಭಾರದ್ವಾಜ್ ಏನಿದ್ರು ಅವರ ಕಾಲದಲ್ಲಿ ಇದೇ ಕಾಂಗ್ರೆಸ್ನವರು ಅದನ್ನು ಕಾಂಗ್ರೆಸ್ ಆಫೀಸ್ ಮಾಡಿ ಹಾಕೊಂಡಿದ್ರು, ಅದನ್ನ ಅಪವಿತ್ರಗೊಳಿಸಿದ್ದಾರೆ. yadiyurappa ನವ್ರ ಮೇಲೆ, ಇನ್ನೊಬ್ಬರ ಮೇಲೆ ಇವ್ರು ಹೇಳ್ದಂಗೆ ಹೇಳ್ದಂಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿಸಿದ್ದಾರೆ. ಹಾಗಾಗಿ ಆ ರೀತಿದ್ದು ಯಾವುದು ಕೂಡ ಆಗಲಿಲ್ಲ. ಇವತ್ತು ದಾಖಲಾತಿ ಸಹಿತ ಸಿಕ್ಕಾಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಆಪಾದನೆಯಿಂದ ಹೊರಗೆ ಬರಬೇಕಾದ್ರೆ ನೈತಿಕತೆಯ ಪ್ರಶ್ನೆ ಇದು. ಅವರು ತಕ್ಷಣ ಇವತ್ತೇ ರಾಜೀನಾಮೆ ಕೊಟ್ಟು ಅವರು ಕೆಳಗಿಳಿಬೇಕು. ಅವ್ರ ಮೇಲೆ ಎನ್ಕ್ವೈರಿಗಳಾಗಲಿಕ್ಕೆ ಫೇರ್ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಈ ರೀತಿ ದಾಖಲೆಯನ್ನು ಸಹಿತ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಪ್ರಥಮ ಬಾರಿಗೆ. ಏನು ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು, ನನ್ನ ಶ ಬಟ್ಟೆ ಮೇಲೆ ಒಂದು ಸಣ್ಣ ಕಪ್ಪು ಕಲೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತು ಬಟ್ಟೆ ತುಂಬ ಬಣ್ಣ ಆಗಿದೆ. ಅವರು ಇದರಿಂದ ಹೊರಗೆ ಬರಬೇಕು. ಅದಕ್ಕಾಗಿ ರಾಜ್ಯಪಾಲರು ತಗೊಂಡಂಥ ನಿರ್ಣಯವನ್ನು.